ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪಾದಗಳನ್ನು ನನ್ನ ಮನದಲ್ಲಿ ನೆನೆಯುತ್ತಾ, ಸದ್ಗುರು ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀಪಾದಕ್ಕೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಹರಾಚರ ಮೂರ್ತಿಗಳು, ಜಂಗಮ ಮೂರ್ತಿಗಳು, ತಾಯಂದಿರು, ಶರಣರು, ಶರಣೀಯರು ಬಂದು ಕಲ್ಯಾಣ ನಿರ್ಧಾರ ಎಲ್ಲರಿಗೂ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಈಗಾಗಲೇ ಮುಖ್ಯ ಅತಿ ಉಪನ್ಯಾಸಕರಾಗಿ ನಮ್ಮ ಶಂಭುಲಿಂಗ ಕಮಾಂಡ್ ಅವರು ಬಂದು ಅಪ್ಪವ್ರ ಬಗ್ಗೆ ಬಸವಣ್ಣನ ತತ್ವ, ಸಂಸ್ಕೃತಿ, ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ ಎಂಬ ತತ್ವಗಳನ್ನು ನಿರ್ಗಳವಾಗಿ ಒಂದು ಗಂಟೆ ತನಕ ಹೇಳಿದ್ದಾರೆ. ಅವರಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈಗಾಗಲೇ ನಮ್ಮ ವೀರಣ್ಣ ಕುಂಬಾರ್ ಅವರು ಶರಣರು, 21ನೇ ಶತಮಾನದ ಶರಣರು, ಸಂಚಾಲಕರು, ನಮ್ಮ ಅನುಭವ, ನಮ್ಮ ಹಿರೇಮಠ ಸಂಸ್ಥಾನದ ಒಂದು ಅಧಿಕಾರಿಗಳು ಬಂದಿದ್ದಾರೆ ಅವರು. ಅವರಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈಗ ಮುಖ್ಯವಾಗಿ ಅವರು ನಮ್ಮದು ನೀಲಾಂಬಿಕೆ ಅವರು, ಅವ್ರ ಬಗ್ಗೆ ಮಾತೊಂದು ನಾನು ಹೇಳ್ತೀನಿ. ನಾನು ದೊಡ್ಡಪ್ಪವ್ರ ಕುಂತಿದ, ಇವ್ರು ಬಂದಾಗ ಸಂಗಮದಾಗಿದ್ದರು. ಬಂದಾಗ ಭಾಳ ದಿನ ಮಾತದ ಮತ್ತು ಇವ್ರು ನಮಸ್ಕಾರ ಮಾಡಿದ್ರು. ಮಾಡಿದಾಗ ನನಗೆ ಅಪ್ಪವ್ರು ಏನಂದ್ರು, ಇವ್ರಿಂದ ನಂದು ಉದ್ಧಾರ ಆಗ್ತದ ಅಂದ್ರು. ಅವರು ಸಂಗಮದಾಗ ಆರಾಮ, ಇವ್ರು ಹೆಂಗೆ ಉದ್ಧಾರ ಮಾಡ್ತಾರ ಅಂತ ನಾನು ಇದು ಸತ್ಯ ಮಾತದ. ಇಲ್ಲ ಇಲ್ಲೋ, ಇವ್ರನ್ನ ಒಂದಿನ ಅಂದ್ರೆ ನಾನು ಬೆಳಗ್ಗೆ ಮಾಡ್ತಾರ ಅಮ್ಮ ಮಾತು. ಅವರು ಇಲ್ಲೊಂದು ಅವ್ರ ಸಂಸ್ಥಾನ ನಮ್ಮದು ಅಪ್ಪವ್ರಿಗೆ ಹಿಡ್ಕೊಂಡು ಇದು ಅಪ್ಪವ್ರದ್ದು ಸ್ಮಾರಕ, ಅಪ್ಪವ್ರ ಮೂರ್ತಿ ಏನು ಸ್ಥಾಪನೆ ಮಾಡ್ಯಾರ ಈ ಭಾಗಕ್ಕೆ, ಇದು ಬೆಳಗ್ಗೆ ಬಿದ್ದದ್ದು. ಈಗ ಅವ್ರು ಹೇಳಿದ್ರು ಈ ಆತನ ಹೆಂಗಂದ್ರ, ಸಂಸಾರಂಬದ ಅಡವಿಯಲ್ಲಿ, ಸಂಸಾರಂಬ ಅಡವಿಯಲ್ಲಿ ಹುಲಿ ಉಂಟು, ಕರಡಿ ಉಂಟು, ಶರಣನಂದ ಶರಣನಂದ ಧೀರ ಕೂಡಲ ಸಂಗಮ. ಈ ಸಂಸಾರ ಎಂಬುದು ಅಡವಿಯನ್ನು ಬಿದ್ದದ. ಇನ್ನು ಇದಕ್ಕೆ ಬಚಾಯಿಸ್ಬೇಕಾದ್ರೆ ನಾವು ಶರಣ ಹೋಗ್ಬೇಕಾಗ್ತದೆ. ಶರಣ ಹೋಗ್ಬೇಕಾದ್ರೆ ನೀಲಾಂಬಿಕೆ ತಾಯಿಯವರು ಇಲ್ಲಿ ಅಪ್ಪವರು ಒಂದು ಬೃಹತ್ವಾದಂಥ ಪಂಢರಪುರಕ್ಕೆ ಹೋಗಿ ಅಪ್ಪವ್ರ ಮೂರ್ತಿ ಸ್ವತಃ ನಿಂತು ವರ್ಷಾನುಗಟ್ಟಲೆ ಪ್ರಯತ್ನ ಮಾಡಿ ತಂದು ಕೂಡಿಸಿದ್ರು ನಮ್ಮೆಲ್ಲರ ಉದ್ಧಾರಕ್ಕಾಗಿ. ನಮ್ಮ ಈ ಸಂಸಾರದಲ್ಲಿ ಏನು ತಾಪತ್ರಯ ಬರ್ತಾವೋ, ಇಲ್ಲಿ ಬಂದು ನೀವು ಹೋದ್ರಿ, ಇಲ್ಲಿ ತಪ್ಪು ಕೇಳ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮ ಸಂಸಾರ ತಾಪತ್ರಯ. ಎಲ್ಲರಿಗೂ ಸಂಸಾರ ತಾಪತ್ರಯ ಅವ. ಇಲ್ಲಿ ಬರೋದು ಯಾಕಂದ್ರೆ ನಮ್ಮ ಸಂಸಾರ ನೆಟ್ಟಿಗೆ ಮಾಡ್ಕೊಳಕ್ಕೆ. ಅಪ್ಪವ್ರಿಗೆ ಏನೂ ಬೇಕಾಗಿಲ್ಲ. ನಮ್ಮ ಸಂಸಾರದಾಗ ಏನು ಕಷ್ಟ ನಷ್ಟಗಳು ಅವ, ನಮ್ಮ ಸಂಸಾರದಾಗ ಏನು ದುಃಖ ಅದ, ನಮ್ದು ಅನೇಕ ಏನು ನಾವು ತಾಪತ್ರಯಗಳು ಇದ್ದೆವು, ಇಲ್ಲಿ ನೀವು ಬಂದು ನಮ್ಮ ಗುರುಗಳ ದರ್ಶನ ಮಾಡಿದ್ರಿ ಅಂದ್ರೆ ನಿಮ್ದು ಏನದ, ನಿಮ್ಮ ಸಂಸಾರ ತಾಪತ್ರೆ ಒಂದು ವರ್ಷ ತನಕ ನಿಮ್ಗೆ ಇದು ಆಯ್ತು. ಅದಕ್ಕೆ ಇಂತಹ ಜಂಗಲದಲ್ಲಿ, ಇಂತಹ ಅಡವಿಯಲ್ಲಿ ಅವರು ಈ ಅಪ್ಪವ್ರದ್ದು ಒಂದು ಸ್ಥಾಪನೆ ಮಾಡಿ ಒಂದು ಸಂಜೀವಿನಿ ತಂದು ಕೊಟ್ಟಂಗಾಗಿದೆ. ಸಂಜೀವಿನಿ ಯಾಕಂದ್ರೆ ಇದು ಈ ನೇಚರ್ ಎಷ್ಟು ಸರಿಯಾಗದ, ಇಲ್ಲಿ ಮಾಡಿದ್ರೆ ನಮ್ದು ಸ್ಥಾನ, ಇದೊಂದು ದೊಡ್ಡಪ್ಪವ್ರ ಸ್ಥಾನ. ಅದಕ್ಕೆ ಅನೇಕ ಕಷ್ಟಗಳು ಬಂದು ಅಪ್ಪವ್ರು ಅದಕ್ಕೆ ನಾವು ಹೋಗಿ ಕೇಳಿದೆವು, ಅಪ್ಪವ್ರು ಅದಕ್ಕೆ ರೂಪಾಯಿ ರೊಕ್ಕ ಈ ಎಲ್ಲ ಜಮೀನೆಲ್ಲ ಮಾಡಿಕೊಟ್ಟಾರ. ಇದು ನಿಂತಾಗ ಅಪ್ಪವ್ರು ನನಗೆ ಮತ್ತೆ 4 ಲಕ್ಷ ರೂಪಾಯಿ ಕೊಟ್ಟರು. ಇದೆಲ್ಲ ಮಾಡ್ಯಾರ, ಬಹಳ ಉಪಕಾರ ಆಗ್ಯದ ಅಪ್ಪವ್ರು. ಅಪ್ಪವ್ರು ಏನು ಧರ್ಮ ಕಾರ್ಯ ಮಾಡ್ರಿ, ಏನಾರ ಮಾಡ್ರಿ. ಅದಕ್ಕೆ ಇಲ್ಲಿ ಇದು ನಿತ್ಯ ಇದು ಏನು ನಮ್ಮ ಶಂಭುಲಿಂಗ ಕಾಮಣ್ಣವ್ರು ಹೇಳಿದ್ರು, ಇಷ್ಟು ಹೇಳಿದ್ರು, ನೀವು ಪ್ರಪಂಚದ ಏನು ತಾಪತ್ರಯಗಳವ ಇನ್ನು ಇಲ್ಲಿ ಬಂದು ಕೈಲಾಸ ಎಲ್ಲದ, ಕೈಲಾಸ ಮ್ಯಾಲ ಇಲ್ಲ, ಕೈಲಾಸ ಇಲ್ಲೇ ಅದ ಅಂತ ಹೇಳಿದ್ರು. ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಉಣಲು ಕಲಿಸಿದ ಬಸವ ಅಂತ ಹೇಳಿದ್ರು, ಉಣಲು ಕಲಿಸಿದ ಬಸವ ಅಂತ ಹೇಳಿದ್ರು, ನಡೆಯಲು ಕಲಿಸಿದ ಬಸವ ಅಂತ ಹೇಳಿದ್ರು. ನೋಡ್ರಿ ಅಪ್ಪ ಅವ್ರು ಹೆಂಗಿತ್ತು, ಅತಿಶಯ ಮೃದು ವಚನಗಳಿದ್ದು ಅಪ್ಪವ್ರ ಬಳಿ. ಆ ಬಸವಣ್ಣನವ್ರ ತತ್ವ ನಾವು ನಮ್ಮ ಸಂಸ್ಕಾರ ಬಗ್ಗೆ ಹೇಳಿದ್ರು. ಸಂಸ್ಕಾರ ಕೊಡಬೇಕು, ಕಲ್ಲಿಗೆ ಸಂಸ್ಕಾರ ಕೊಟ್ಟರೆ ಮೂರ್ತಿ ಆಗ್ತದೆ, ಧಾನ್ಯಕ್ಕೆ ಸಂಸ್ಕಾರ ಕೊಟ್ಟರೆ ಅನ್ನ ಆಗ್ತದೆ, ಮನುಷ್ಯಕ್ಕೆ ಸಂಸ್ಕಾರ ಕೊಟ್ಟರೆ ಮಾನವ ಆಗ್ತದೆ ಅಂತ ಹೇಳಿ ಅನೇಕ ತತ್ವಗಳನ್ನ ಹೇಳಿದಾರೆ. ಅವ್ರು ಇನ್ನ ಇಷ್ಟೇ ಅಲ್ಲ, ಸಂಗೀತ ಹೇಳ್ತಾರೆ. ನಾವು ಹೇಳಿದ್ರೆ ಅಪ್ಪವ್ರಿಗೆ ಹೇಳಿದೆವು ನಾವು, ನಮ್ಗ ಅಪ್ಪವ್ರಿಗೆ ಬರೋದಾಗಲ್ಲ, ಮತ್ತು ನಮ್ಮ ಶಂಭುಲಿಂಗ ಕಾಮಣ್ಣ ಸಾಬ್ರಿಗೆ ಕರೆದ್ರಿ ಅಂದ್ರೆ ಈ ಭಾಗ ಉದ್ಧಾರ ಮಾಡ್ತಾರೆ. ಅವ್ರು ರಿಟೈರ್ ಆಗಿ.